ಜೀವ ರಕ್ಷಕ ಹೆಲ್ಮೆಟ್ ಉಚಿತವಾಗಿ ವಿತರಿಸುತ್ತಿರುವ ಮೆಕ್ಯಾನಿಕ್. ಸಾಕಷ್ಟು ಅಪಘಾತಗಳಲ್ಲಿ ಹೆಲ್ಮೆಟ್ ಧಾರಣೆಯಿಂದ ಜೀವನ ಉಳಿಸಿಕೊಂಡಿರುವ ಘಟನೆ ಕೇಳಿರುತ್ತೇವೆ. ಅಂತಹ ಹೆಲ್ಮೆಟ್ ಅನ್ನು ತನ್ನ ಗ್ರಾಹಕರಿಗೆ ಉಚಿತವಾಗಿ ನೀಡಿ ಸಾಮಾಜಿಕ ಸೌಹಾರ್ದತೆ ತೋರುವ ಮೆಕ್ಯಾನಿಕ್ ಕುಷ್ಟಗಿ ತಾಲೂಕಿನ ದೋಟಿಹಾಳ ಗ್ರಾಮದಲ್ಲಿ ಕಾಣಸಿಗುತ್ತಾರೆ. ತಾಲೂಕಿನ ದೋಟಿಹಾಳ ಗ್ರಾಮದ ಮುನೀರ್ ಖಾಜಿ ಎಂಬ ದ್ವಿಚಕ್ರ ವಾಹನದ ಮೆಕ್ಯಾನಿಕ್ ತಮ್ಮ ಗ್ರಾಹಕರಿಗೆ ಉಚಿತವಾಗಿ ಹೆಲ್ಮೆಟ್ ವಿತರಣೆ ಕಾರ್ಯದಲ್ಲಿ ತೊಡಗಿದ್ದಾರೆ. ಗ್ರಾಹಕರು ತಮ್ಮ ದ್ವಿಚಕ್ರ ವಾಹನಕ್ಕೆ ಸರ್ವಿಸ್ ಮಾಡಿಸಲು ಬಂದಾಗ ಅವರ ವಾಹನವನ್ನು ಅಚ್ಚುಕಟ್ಟಾಗಿ ಸರ್ವಿಸ್ ಮಾಡಿ ಅದರೊಂದಿಗೆ ಹೊಸ ವರ್ಷದ ಉಡುಗೊರೆ ಎಂದು ಹೇಳುತ್ತಾ ಹೆಲ್ಮೆಟ್ ಧರಿಸಿ ಪ್ರಾಣ ರಕ್ಷಿಸಿ ಎಂಬ ಘೋಷವಾಕ್ಯ ಹೇಳಿ ಹೆಲ್ಮೆಟ್ ವಿತರಿಸುವ ಕಾರ್ಯದಲ್ಲಿ ತೊಡಗಿದ್ದಾರೆ. ದೋಟಿಹಾಳ ಗ್ರಾಮದ ನಿವಾಸಿಯಾದ ಮುನೀರ್ ಖಾಸಿ ಎಂಬುವ ಮೆಕ್ಯಾನಿಕ್ ಒಬ್ಬರು ತಮ್ಮ ಬಳಿ ಬಂದು ಗಾಡಿ ಸರ್ವಿಸ್ ಮಾಡಿಸಿಕೊಳ್ಳುವ ವ್ಯಕ್ತಿಗಳಿಗೆ ಉಚಿತವಾಗಿ ಹೆಲ್ಮೆಟ್ ನೀಡಿ ಸವಾರರ ರಕ್ಷಣೆ ಮೊದಲ ಆದ್ಯತೆ ಎಂದು ತೋರಿಸಿಕೊಟ್ಟಿದ್ದಾರೆ. ದೋಟಿಹಾಳ ಮತ್ತು ಕೇಸೂರು ನಡುವಿನ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವ ಇವರ ಗ್ಯಾರೇಜ್ ಶಾಪ್ನಲ್ಲಿ ವಾಹನ ರಿಪೇರಿಗೆ ಬರುವ ಎಲ್ಲ ಸವಾರರಿಗೆ ಹೆಲ್ಮೆಟ್ ನಿಮ್ಮ ಮೊದಲ ಆದ್ಯತೆಯಾಗಿರಲಿ, ಪ್ರಯಾಣ ಮಾಡುವಾಗ ಕಡ್ಡಾಯವಾಗಿ ಧರಿಸಿ, ಯಾರಿಗೂ ನಿಮ್ಮ ಜೀವ ರಕ್ಷಣೆಗಾಗಿ ಇದನ್ನು ನೀವು ಧರಿಸಲೇಬೇಕು ಎಂದು ಹೇಳುತ್ತಾ ತನ್ನ ಬಳಿ ಬೈಕ್ ಆಯಿಲ್ ಚೇಂಜ್ ಮತ್ತು ಸರ್ವಿಸ್ ಮಾಡಿಸಿಕೊಳ್ಳಲು ಬಂದವರಿಗೆ ಉಚಿತವಾಗಿ ಹೆಲ್ಮೆಟ್ ಅನ್ನ ನೀಡುತ್ತಾ ಜನಜಾಗೃತಿಯನ್ನ ಮೂಡಿಸುವ ಕೆಲಸವನ್ನ ಮಾಡುತ್ತಿದ್ದಾರೆ. ಹೆಲ್ಮೆಟ್ ಉಚಿತವಾಗಿ ಕೊಡುವುದನ್ನ ಕಂಡ ಹಲವರು ಇವರ ಬಳಿ ಸರ್ವಿಸ್ ಮಾಡಿಸಿಕೊಂಡು ಇವರ ಸಾಮಾಜಿಕ ಕಳಕಳಿಗೆ ಧನ್ಯವಾದಗಳನ್ನು ತಿಳಿಸುತ್ತಿದ್ದಾರೆ. ವರದಿಗಾರ ವಿಶ್ವನಾಥ್ ಬಡಿಗೇರ್, KishkindhaTv, ಕುಷ್ಟಗಿ.